ಒಮ್ಮೆ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮು ಎನ್ನುವ ಹುಡುಗನಿದ್ದ. ಅವನು ತುಂಬ ಚುಟುಕ ಮತ್ತು ಕುತೂಹಲದಿಂದ ಕೂಡಿದವನು. ಆದರೆ ಅವನಿಗೆ ಒಂದು ಕೆಟ್ಟ ಅಭ್ಯಾಸವಿತ್ತು. ಸಣ್ಣ ವಿಷಯಗಳಿಗೂ ಸುಳ್ಳು ಹೇಳುತ್ತಿದ್ದ. ಒಂದು ದಿನ ಅವನು ಹಳ್ಳಿಯ ಜನರನ್ನು ಮೋಸಗೊಳಿಸಲು "ಕರಡಿ ಬಂದಿದೆ, ಕರಡಿ ಬಂದಿದೆ" ಎಂದು ಕೂಗಿದ. ಜನರು ಓಡಿಕೊಂಡು ಬಂದರು. ಆದರೆ ಅಲ್ಲಿ ಕರಡಿ ಇರಲಿಲ್ಲ. ರಾಮು ನಕ್ಕನು. ಹಳ್ಳಿಯವರು ಕೋಪಗೊಂಡು ಹೋದರು. ಕೆಲ ದಿನಗಳ ನಂತರ ನಿಜವಾಗಿಯೂ ಕರಡಿ ಬಂತು. ರಾಮು ಭಯಪಟ್ಟು ಮತ್ತೆ "ಕರಡಿ ಬಂದಿದೆ, ಕರಡಿ ಬಂದಿದೆ" ಎಂದು ಕೂಗಿದ. ಆದರೆ ಈ ಬಾರಿ ಯಾರೂ ನಂಬಲಿಲ್ಲ. ಕರಡಿ ಅವನ ಕುರಿಗಳನ್ನು ತಿನ್ನಿತು. ರಾಮು ಅಳುತ್ತಾ ಮನೆಗೆ ಹೋದ. ಈ ಘಟನೆಯಿಂದ ರಾಮು ದೊಡ್ಡ ಪಾಠ ಕಲಿತನು. ಸುಳ್ಳು ಹೇಳುವುದರಿಂದ ಯಾರೂ ನಂಬಿಕೆ ಇಡುವುದಿಲ್ಲ. ನಿಜ ಹೇಳುವವನಿಗೆ ಮಾತ್ರ ಗೌರವ ಸಿಗುತ್ತದೆ.